ನಿಮಗೇನಾದರೂ ಶುಗರ್ ಇದೆಯಾ? ಶುಗರ್ ಇದ್ದು ಇನ್ಸುಲಿನ್ ತಗೊಳ್ತಾ ಇದ್ದೀರಾ? ಎಷ್ಟು ಪ್ರಮಾಣದಲ್ಲಿ ಇನ್ಸುಲಿನ್ ತಗೊಳ್ಬೇಕು, ಯಾವ ಟೈಮಲ್ಲಿ ಶುಗರ್ ಟೆಸ್ಟ್ ಮಾಡಬೇಕು ಗೊತ್ತಾ? ಹಾಗಾದರೆ ನೀವು ಈ ವಿಡಿಯೋನ ತಪ್ಪದೇ ನೋಡಲೇಬೇಕು. ನಮ್ಮ ಹೊಸಕೋಟೆಯಲ್ಲಿ ಅಶ್ವಿನಿ ಆಸ್ಪತ್ರೆಯ ಮುಂಭಾಗದಲ್ಲಿ ಡಾಕ್ಟರ್ ಭವನ್ಸ್ ಅವರ ಶುಗರ್ ಕ್ಲಿನಿಕ್ ಪ್ರಾರಂಭವಾಗಿದ್ದು, ಇವರು ಮಧುಮೇಹ ತಜ್ಞರಾಗಿದ್ದು, ಇವರ ಬಳಿ ಚಿಕಿತ್ಸೆಯನ್ನು ಪಡೆದ್ರೆ ಶುಗರನ್ನು ರಿವರ್ಸ್ ಮಾಡ್ಬೋದು ಅಥವಾ ಕಂಟ್ರೋಲ್ ಇಟ್ಕೊಳ್ಬೋದು. ಒಮ್ಮೆ ಶುಗರ್ ಬಂದರೆ ಎಷ್ಟು ದಿನಕ್ಕೊಂದ್ಸಲ ಟೆಸ್ಟ್ ಮಾಡಬೇಕು, ಯಾವ ಮಾತ್ರೆ ತಗೊಳ್ಬೇಕು, ಇನ್ಸುಲಿನ್ ಎಷ್ಟು ಪ್ರಮಾಣದಲ್ಲಿ ಹಾಕ್ಕೊಳ್ಬೇಕು ಅನ್ನೋದರ ಕಂಪ್ಲೀಟ್ ಡೀಟೇಲ್ಸನ್ನು ಮಧುಮೇಹ ತಜ್ಞರಾದ ಡಾಕ್ಟರ್ ಭವನ್ಸ್ ಅವರು ಈ ರೀತಿಯಾಗಿ ತಿಳಿಸ್ತಾರೆ.
ಕಾಯಿಲೆ ಇರುವಂಥವ್ರು ಒಂದ್ಸರಿ ಹಾಸ್ಪಿಟಲ್ ಬಂದೋದ ತಕ್ಷಣ ಮತ್ತೆ ಒಂದು ತಿಂಗಳಾದ್ಮೇಲೆ, 3 ತಿಂಗಳಾದ್ಮೇಲೆ ಬರ್ತಾರೆ. ಬಟ್ ನಾವೇ ಮನೆಯಲ್ಲಿ ಅಥವಾ ಯಾವುದೋ ಹತ್ರದಲ್ಲಿ ಇರುವಂಥ ಒಂದು ಲ್ಯಾಬಲ್ಲಿ ಎಲ್ಲಾದರೂ ನಾವು ವಾರಕ್ಕೆ ಅಥವಾ 10 ದಿವಸಕ್ಕೆ ಒಂದ್ಸರಿ ಶುಗರನ್ನು ಚೆಕ್ ಮಾಡ್ಕೊಬೇಕಾಗುತ್ತೆ. ಸಿಂಪಲ್, RBS ಇರ್ಬೋದು ಅಥವಾ ಖಾಲಿ ಹೊಟ್ಟೆಲಿ ಇರ್ಬೋದು, ಯಾವುದೇ ಥರ ಇರ್ಬೋದು. ಇದು ಓನ್ಲಿ ಮಾತ್ರೆ ತಿಂತಾ ಇರೋರಿಗೆ. ಬಟ್ ಅದೇ ಇನ್ಸುಲಿನ್ ತೊಗೊಳ್ತಾ ಇರೋರ್ಗೆ ಏನಾಗುತ್ತೆ, ಇನ್ಸುಲಿನ್ ನಮಗೆ ರಿಕ್ವೈರ್ಮೆಂಟ್ ಅಂದರೆ ಡೋಸೇಜ್ ಕೂಡ ವೇರಿಯೇಷನ್ ಆಗ್ತಾ ಇರುತ್ತೆ. ದಿನೇ ದಿನೇ ನಮಗೆ ಇನ್ಸುಲಿನ್ ದೇಹಕ್ಕೆ ಬೇಕಾಗಿರೋದು ವೇರಿಯೇಷನ್ ಆಗ್ತಾ ಇರುತ್ತೆ. ಸೊ ಅದಕ್ಕೆ ಇನ್ಸುಲಿನ್ ಇರೋರು ಎವ್ರಿ 5 ದಿವಸಕ್ಕೋ ಅಥವಾ ವಾರಕ್ಕೆ ಒಂದ್ಸರಿನೋ ಶುಗರನ್ನು ಚೆಕ್ ಮಾಡಿಕೊಂಡು ನಾವು ಡೋಸೇಜನ್ನು ಅಡ್ಜಸ್ಟ್ ಮಾಡಬೇಕಾಗುತ್ತೆ. ಈಗ ಒಂದ್ಸರಿ ಡಾಕ್ಟರ್ ಹತ್ರ ಬಂದ ತಕ್ಷಣ 10 ಯೂನಿಟ್ ಕೊಟ್ಟಿರ್ತಾರೆ, ನಾವು ನೆಕ್ಸ್ಟ್ ಡಾಕ್ಟರ್ ಹತ್ರ ಬರೋ ತನಕ 10 ಯೂನಿಟೇ ತೊಗೊತಾ ಇದ್ರೆ ಅಂದರೆ ಅದು ತುಂಬ ತಪ್ಪು. ಚೆಕ್ ಮಾಡ್ಕೊಂಡು ನಾವು ಡೋಸೇಜ್ನ ಅಡ್ಜಸ್ಟ್ ಮಾಡಬೇಕಾಗುತ್ತೆ. ಆ ಡೋಸೇಜ್ ಬಗ್ಗೆ ಅಡ್ಜಸ್ಟ್ ಮಾಡೋದೆಲ್ಲ ತುಂಬ ಸುಲಭ. ಅದು ಒಂದ್ಸರಿ ನಿಮ್ಗೆ ಅದು ಯಾವ ಥರ ಮಾಡೋದು ಅಂತ ಗೊತ್ತಾದರೆ ಅದು ನೀವೇ ಮನೆಯಲ್ಲೇ ಮಾಡ್ಕೊಬೋದು.